ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my YouTube channel. ನೋಡಿ, ಇದು ಬೆಳಿಗ್ಗೆ ಅಂದರೆ ಆರೂವರೆ ಆಗಿತ್ತು ಅವಾಗ. ನೋಡಿ ಯಾವ ಥರ ತಣ್ಣಗಿದೆ ಅಂದರೆ ಫುಲ್ ತಣ್ಣಗಿದೆ ವಾತಾವರಣನೇ. ತುಂಬ ಕೋಲ್ಡ್ ಆಗಿಬಿಟ್ಟಿದೆ ನನಗೂ. ಅಂದರೆ ಅಲ್ಲಿ ಆರೂವರೆಗಿದ್ರೂ ಫುಲ್ ಕೋಲ್ಡ್ ಆಗ್ತಾಯಿದೆ, ಅದು ಯಾಕೋ ಗೊತ್ತಿಲ್ಲ. ಹತ್ತು ಗಂಟೆವರೆಗೂ ಅಕ್ಸಿ ಅಕ್ಸಿ ಅಂತಲೇ ಇರಬೇಕು, ಸೀನ್ತಾನೇ ಇರಬೇಕು, ಆ ಥರ ಕೋಲ್ಡ್ ಆಗಿತ್ತೆ.
ತುಂಬ ಖುಷಿಯಾಗಿದ್ದೀನಿ. ಯಾಕಂತ ಕೊನೆವರೆಗೂ ನೋಡಿ.
ಇವಾಗ ಕಾಫಿ ಎಲ್ಲ ಕುಡಿದ್ಬಿಟ್ಟು ಇವಾಗ ಟಿಫನ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ.
ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮು ಈ ಇಂಥ ಚಾನ್ಸ್ ಸಿಕ್ಕಿದ್ದು, ತುಂಬಾ ಖುಷಿಯಾಯಿತು.
ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ.
ಯಾಕಂತ ಲಾಸ್ಟ್ವರೆಗೂ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ.
ಬನ್ನಿ ಮೆಂತೆ.
ಬನ್ನಿ ಇವತ್ತು ಅಡುಗೆ ಮಾಡೋಣ ಅಂತ ನೋಡಿ, ಉಪ್ಪಿಟ್ಟು ಮಾಡೋಣ ಅಂತ, ಬನ್ಸಿ ರವೆಲಿ ಉಪ್ಪಿಟ್ಟು ಮಾಡೋಣ ಅಂತ ಬಾಣಲಿ ಇಟ್ಬಿಟ್ಟು ರವೆ ಹುರಿತಾ ಇದ್ದೀನಿ. ರವೆ ಹುರಿದ್ಬಿಟ್ಟು ಹಾಗೆ ರಾಯನ್ ಸ್ವಲ್ಪ ಫೀವರ್ ಇತ್ತಲ್ಲ, ಅವನಿಗೂ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಬಂದ್ವಿ. ಅಂದರೆ ಬೆಳಿಗ್ಗೆನೂ ತೋರಿಸ್ಕೊಬಂದ್ವಿ. ಅಂದರೆ ನನಗೆ ಹತ್ತು ಗಂಟೆ ಮೇಲೆ ಒಂದು ಸ್ವಲ್ಪ ಕೆಲಸ ಇದೆ, ಪ್ರಮೋಷನ್ ಕೆಲಸ, ಅದರಿಂದ ಅದಕ್ಕೆ ಬೆಳಿಗ್ಗೆನೇ ಅಂದರೆ ಆರೂವರೆಗೆಲ್ಲ ಟೋಕನ್ ಕೊಡ್ತಾರಲ್ಲ, ಏಳು ಗಂಟೆಗೆಲ್ಲ ತೋರಿಸ್ಕೊಂಡು ಏಳುವರೆಗೆ ಬಂದ್ವಿ ಮನೆಗೆ. ಏಳುವರೆಗೆ ಬಂದುಬಿಟ್ಟು ಇವಾಗ ರವೆ ಹುರಿತಾ ಇದ್ದೀನಿ. ರವೆ ಹುರಿದ್ಬಿಟ್ಟು ಉಪ್ಪಿಟ್ಟು ಮಾಡಿ ಹಂಗೆ ಸಾಂಬಾರು ಮಾಡಿಡೋಣ ಅಂತ ಮಧ್ಯಾಹ್ನಕ್ಕೆ. ಅಂದರೆ ಸ್ವಲ್ಪ ಆಚೆ ಕೆಲಸ ಇದೆಯಲ್ಲ, ಕೆಲಸ ಮುಗಿಸ್ಕೊಂಡು ಬಂದ ತಕ್ಷಣ ಸ್ವಲ್ಪ ಅನ್ನ ಮಾಡಿಕೊಂಡ್ರೆ ಅನ್ನ ಸಾಂಬಾರು ತಿನ್ಬೋದು ಅಂತ. ಒಂದು ಮಾಡ್ಕೊಳಕ್ಕೆ ಲೇಟ್ ಆಗುತ್ತೆ ಅಂತ ಇವಾಗ ಹುರಿದಿದ್ದೆಲ್ಲ ಆಯಿತು. ಒಂದು ಪ್ಲೇಟ್ಗೆ ಹಾಕಿ ಇವಾಗ ಎಣ್ಣೆ ಹಾಕಿದ್ದೀನಿ. ಅದೇ ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಅವೆರಡು ಸ್ವಲ್ಪ ಚಿಟಪಟ ಅನ್ನಲಿ. ಚಿಟಪಟ ಅಂದ ತಕ್ಷಣ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿರೋ ಉದ್ದುದ್ದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕ್ಬಿಟ್ಟು ಇವಾಗ ಇದಕ್ಕೆ ನೆನೆಸಿರೋ ಬಟಾಣಿ ಹಾಕ್ತಿದ್ದೀನಿ. ನೆನೆಸಿರೋ ಬಟಾಣಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಅದರಲ್ಲೇ ಅರ್ಧ ಎಣ್ಣೆ ಜಾಸ್ತಿ ಹಾಕಿದ್ದೀನಿ ಅಲ್ವಾ, ಅಂದರೆ ಬನ್ಸಿ ರವೆಗೆ ಎಣ್ಣೆ ಜಾಸ್ತಿ ಇರಬೇಕು. ಅಂದರೆ ತುಪ್ಪ ಎಣ್ಣೆ ಎರಡು ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ. ನಾನು ತುಪ್ಪ ಲಾಸ್ಟಿಗೆ ಆ್ಯಡ್ ಮಾಡ್ಕೊತೀನಿ. ಅದರಲ್ಲೇ ಅರ್ಧ ಫ್ರೈ ಬೆಂದೋಗ್ಬಿಡುತ್ತೆ ಫ್ರೈ ಮಾಡೋದ್ರಲ್ಲೇ. ಬಟಾಣಿನ ಸಪ್ರೇಟ್ ನೆನೆಸೋದು ಬೇಕಾಗಲ್ಲ. ಆದ್ದರಿಂದ ನೋಡಿ ಇವಾಗ ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಇವಾಗ ಹಂಗೆ ತರಕಾರಿನ ಹಾಕ್ಕೊಬಿಡ್ತೀನಿ ಇದ್ರ ಜೊತೆಗೆ. ಅಂದರೆ ಟೊಮೊಟೊ ಒಂದು ಸ್ವಲ್ಪ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಟೊಮೊಟೊ ಫ್ರೈ ಆದ ತಕ್ಷಣ ಇದಕ್ಕೆ ಒಂದು ಸ್ವಲ್ಪ ಅಂದರೆ ಬೀನ್ಸು, ಕ್ಯಾರೆಟು ಇಷ್ಟೇ ಆ್ಯಡ್ ಮಾಡ್ಕೊತೀನಿ. ಇದಕ್ಕಿನ್ನೂ ಮಸಾಲೆ ಅಂದರೆ ಮಸಾಲೆ ಚಿತ್ರಾನ್ನ ಥರನೇ ಮಸಾಲೆ ಉಪ್ಪಿಟ್ಟು ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಆ ವಿಡಿಯೋ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಅದನ್ನು ಮಾಡಿ ತೋರಿಸ್ತೀನಿ, ಚೆನ್ನಾಗಿರುತ್ತೆ ಅದನ್ನು. ಇವಾಗ ತರಕಾರಿ ಎಲ್ಲ ಹಾಕ್ಬಿಟ್ಟು ಅದು ಕಡಲೆಬೇಳೆ ಸ್ಕಿಪ್ ಮಾಡಿದ್ದೀನಿ, ತೋರಿಸಿಲ್ಲ. ಕಡಲೆಬೇಳೆ ಫಸ್ಟಿಗೆ ನಾವೇನು ಇದಾಕ್ತೀವಲ್ಲ ಸಾಸಿವೆ ಜೀರಿಗೆ, ಅವಾಗ ಹಾಕ್ಕೊಂಡ್ರೆ ಕಡಲೆಬೇಳೆ ಸಾಕು. ನಾನು ಮರ್ತೋಗ್ಬಿಟ್ಟಿದ್ದೆ, ಈ ಕಡೆ ನಿಶಾಂತ್ ಇದ್ದಾನಲ್ಲ, ಈ ಕಡೆ ನೋಡ್ಕೊಂಡು ಮರ್ತೇ ಹೋಗಿದ್ದೀನಿ, ಅವ್ನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾನೆ. ಇವಾಗ ಅದರಲ್ಲೇ ಸೈಡಿಗೆ ತಳ್ಳಿಬಿಟ್ಟು ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡ್ಬಿಟ್ಟು ಇದೊಂದು ಸ್ವಲ್ಪ ಬೇಯಲಿ ಅಂತ ಹಂಗೆ ಬಿಟ್ಟಿದ್ದೆ. ನೋಡಿ, ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ತಕ್ಷಣ ಫ್ರೆಂಡ್ಸ್, ಅಂದರೆ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡಿದರೆ ಸಖತ್ತಾಗಿರುತ್ತೆ. ಈ ಥರ ಮಸ ಮಸಾಲೆ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಅದೆಲ್ಲ ಫ್ರೈ ಆಗಿದೆ. ನಾವು ಅಂದರೆ ಒಂದು ಕಪ್ ತೊಗೊಂಡಿದ್ದೀನಿ, ಆ ಕಪ್ ಇದೆಯಲ್ಲ ಆ ಕಪ್ಪಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ ಬನ್ಸಿ ರವೆ. ಒಂದು ಕಪ್ ರವೆಗೆ ಎರಡೂವರೆ ಕಪ್ ನೀರು ಹಾಕ್ತಿದ್ದೀನಿ. ಅದು ಅಂದರೆ ಮಾಮೂಲಿ ರವೆ ಆದರೆ ಅಷ್ಟೇ, ಒಂದು ಕಪ್ಪಿಗೆ ಎರಡು ಕಪ್ ನೀರು ಹಾಕಿದರೆ ಬೆಂದ್ಕೊಳ್ಳುತ್ತೆ. ಇದಕ್ಕೆ ಅರ್ಧ ಕಪ್ ಎಷ್ಟು ಹಾಕ್ತಿದ್ದೀನಿ. ಹಾಗಾದರೆ ಚೆನ್ನಾಗಿ ಉದುದ್ರಾಗಿ ಅದು ಬೆಂದ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ ಕುದೀತಾ ಇದೆ. ಇವಾಗ ಚೆಕ್ ಮಾಡ್ತೀನಿ ಅದು ಬೆಂದಿದೆಯೋ ಇಲ್ಲ ಅಂತ. ಅಂದರೆ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಅದು ಬೆಂದಿದೆಯೋ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಒಂದೊಂದೇ ಎತ್ಕೊಂಡು ಚೆಕ್ ಮಾಡಿಬಿಟ್ಟು ಇವಾಗ ಇದೆಲ್ಲ ಬೆಂದಿದೆ ಆಲ್ಮೋಸ್ಟು. ಇವಾಗ ರವೆ ಹಾಕ್ಕೊತಾ ಇದ್ದೀನಿ. ನೋಡಿ, ಹುರಿದಿಟ್ಕೊಂಡಿರೋ ರವೆನ ಹಾಕ್ಬಿಟ್ಟು ಇದನ್ನು ಗಂಟಾಗಲ್ಲ, ನೀವು ಹಾಕಿ ಹಂಗೆ ಬಿಟ್ಟರು ಅದು ಚೆನ್ನಾಗಾಗುತ್ತೆ. ಬೇರೆ ರವೆ ಆದರೆ ಹಾಕಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಇದೇನು ಗಂಟಾಗಲ್ಲ. ನೋಡಿ, ಆ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅಂದರೆ ತರಕಾರಿ ನಿಮ್ಮ ಇಷ್ಟ, ಯಾವುದಾದ್ರೂ ಹಾಕ್ಕೋಬೋದು. ಇವಾಗ ಕುದೀತಾ ಇದೆ ನೋಡಿ, ಕುದಿ ಬಂದಿದೆ. ಅದು ಕುದಿಯೋವಾಗ ಒಂದು ಸ್ವಲ್ಪ ಸಿಡಿಯುತ್ತೆ, ಅಂದರೆ ಕುದೀತಾ ಇರುತ್ತಲ್ಲ, ಕುದಿ ಸಿಡಿತಾ ಇರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ನೋಡಿ, ಆ ಥರ ಕುದೀತಾ ಇದೆ, ಅದು ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಒಂದು ನಿಮಿಷ ಬಿಟ್ಟೆ ನೋಡಿ, ಲಾಸ್ಟಿಗೆ ಕುದೀತಾ ಇದೆ. ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡ್ತೀನಿ. ಇದಕ್ಕೇ ಅಂದರೆ ಅವರೆಕಾಳು ಉಪ್ಪಿಟ್ಟು ಮಾಡಿದ್ರೂ ಅವರೆಕಾಳು ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಅವರೆಕಾಳು ನಾನು ತಂದಿಲ್ಲ, ಹೊರಗೆ ಹೋಗೋದಿದೆಯಲ್ಲ ಅಲ್ಲಿ ಸಿಕ್ಕರೆ ತಗೊಬರೋಣ ಅಂತ ಮುಚ್ಚಿಟ್ಟಿದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ನೋಡಿ, ಲೋ ಫ್ಲೇಮಲ್ಲೇ ಬಿಟ್ಟಿದ್ದೆ, ಈ ಥರ ಆಗಿದೆ. ಇನ್ನೂ ಸ್ವಲ್ಪ ಇದು ಲೋ ಫ್ಲೇಮಲ್ಲಿ ಇಟ್ಟಿದ್ನಲ್ಲ, ಆಫ್ ಮಾಡಿಬಿಟ್ರೆ ಚೆನ್ನಾಗಿ ಅರಳ್ಕೊಳುತ್ತೆ, ಉದುದ್ರಾಗಿ ಚೆನ್ನಾಗಿ ಅರಳ್ಕೊಂಡಿರುತ್ತೆ. ಇವಾಗ ಮುಚ್ಚಿಡ್ತೀನಿ ಇನ್ನು ಒಂದು ಒಂದು ಐದು ನಿಮಿಷ. ಅಷ್ಟರಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕೋಣ ಅಂತ ಬನ್ನಿ ಸಾಂಬಾರು ಮಾಡ್ಕೊಂಡು ಬರೋಣ. ಅಂದರೆ ಪಪ್ಪು ಮಾಡ್ತಾಯಿದ್ದೀನಿ ನೋಡಿ. ಸಾಸಿವೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಟೇಬಲ್ ಸ್ಪೂನು ಸಾಸಿವೆ ಜೀರಿಗೆ ಹಾಕ್ತಿದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ತೀನಿ. ಇಷ್ಟೇ ಒಗ್ಗರಣೆ. ಇದಕ್ಕೆ ಒಣಗಿನ ಮೆಣಸಿನ್ಕಾಯಿ ಸೇರಿಸ್ಬೋದು, ನನ್ನ ಹತ್ರ ಇಲ್ಲ, ನಾನು ಸೇರಿಸಿಲ್ಲ, ನೀವು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಅದು ಫ್ರೈ ಆಗಬೇಕಲ್ವ, ಆ ಥರ ಕೈ ಆಡಿಸ್ತಾ ಇದ್ದೀನಿ. ಇವಾಗ ಕೈ ಆಡಿಸಿದ್ದಾದಮೇಲೆ ಇದೆಲ್ಲ ಮಾಡ್ಕೊತಾನೆ ನಾನು ರೆಡಿ ಆಗ್ತಾಯಿದ್ದೀನಿ. ಈ ಕಡೆ ಅಡುಗೆ ಮಾಡ್ಕೊತ ಆ ಕಡೆ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಹೊರಗಡೆ ಒಂದು ಸ್ವಲ್ಪ ಕೆಲಸ ಇದೆಯಲ್ಲ, ಅದರಿಂದ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡೋದಿದೆ ಹೊರಗಡೆ ಹೋಗಿ. ಆದ್ದರಿಂದ ನೋಡಿ ಅದೆಲ್ಲ ಆಗ್ತಾಯಿದೆ, ಅಂದರೆ ಫ್ರೈ ಫ್ರೈ ಆಗ್ತಾಯಿದೆ ಈರುಳ್ಳಿ ಎಲ್ಲ. ಅದೊಂದು ಸ್ವಲ್ಪ ಫ್ರೈ ಆದ ತಕ್ಷಣ ಏನು ಕುಕ್ಕರಲ್ಲಿ ಕೂಗಿಸಿ ಇಟ್ಕೊಂಡಿದ್ನ ಅದರಲ್ಲಿ ಪಪ್ಪು ಮಾಡೋದು ಗೊತ್ತೇ ಇದೆ, ಅದರಲ್ಲಿ ನೀರು ಮಾತ್ರ ಹಾಕ್ಕೊತಿದ್ದೀನಿ ನೋಡಿ. ಇದು ಐದು ನಿಮಿಷ ಬಿಟ್ಟಿದ್ನಲ್ಲ, ಗ್ಯಾಸ್ ಆಫ್ ಮಾಡಿ ಇದು ಸೂಪರಾಗಿ ಆಗಿದೆ. ಇವಾಗ ಅದನ್ನ ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ. ಇವಾಗ ಮುದ್ದೆಗೆ ಹೆಸರಿಟ್ಟೆ ನೋಡಿ. ಹೊರಗಡೆ ಕೆಲಸ ಐತೆ ಅಂದಮೇಲೆ ಹೋಗ್ತಾಯಿದ್ದೀನಿ. ಎಷ್ಟು ಟ್ರಾಫ್ ಟ್ರಾಫಿಕ್ ಇತ್ತು ಅಂದರೆ ತುಂಬಾ ಟ್ರಾಫಿಕ್ ಇತ್ತು. ಆದ್ದರಿಂದ ನೋಡಿ ಇವತ್ತೇ ಇಷ್ಟು ಟ್ರಾಫಿಕ್ ಅಂದರೆ ಅಲ್ಲಿ ರೈಲ್ವೆ ರೈಲು ಹೋಗುತ್ತಲ್ಲ, ರೈಲ್ ರೈಲ್ವೆ ಗೇಟ್ ಹಾಕಿದ್ರೇನು, ಆದ್ದರಿಂದ ತುಂಬ ಟ್ರಾಫಿಕ್ ಆಗಿಬಿಟ್ಟಿದೆ. ಆದ್ದರಿಂದ ಅಷ್ಟೊಂದು ಟ್ರಾಫಿಕ್ ಅನ್ನಿಸ್ತು. ಇವಾಗ ನೋಡಿ ನಾವು ಬಂದಿದ್ದೆ ಇಲ್ಲಿ ನೋಡಿ, ಇದೇ ಪ್ರಮೋಷನ್ ವಿಡಿಯೋ ಅಂದಲ್ಲ, ಇದು ಭಾರತ್ ಶಾ ಶಾಯಿ ಶಾಪಿಂಗ್ ಮಾಲ್ ಅಂತ, ಶಾಪಿಂಗ್ ಮಾಲ್ ಅಂತ, ಭಾರತ್ ಶಾಪಿಂಗ್ ಮಾಲ್. ಇಲ್ಲಿ ನೋಡಿ ಈ ಥರ ಅಂದರೆ ತುಂಬ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾರಂತೆ. ಈ ಥರ ಐಟಮ್ಸ್ ಎಲ್ಲ ಇದ್ದು ಇದು ಪ್ರಮೋಷನ್ ವಿಡಿಯೋ ಆಗಿರುತ್ತೆ. ಇದೇ ಫಸ್ಟ್ ಟೈಮ್ ಈ ಥರ ಪ್ರಮೋಷನ್ ವಿಡಿಯೋ ಮಾಡ್ತಾಯಿರೋದು. ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ ನನಗಂತೂ ತುಂಬಾ ಇಷ್ಟ ಆಯಿತು. ಲಾಸ್ಟಿಗೆ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಪ್ರಮೋಷನ್ ವಿಡಿಯೋ ಎಲ್ಲ ಆದಮೇಲೆ ನಾನು ಒಂದಿಷ್ಟು ಐಟಮ್ಸ್ ತೊಗೊಂಡೆ, ತೋರಿಸ್ತೀನಿ ಯಾವಾಗಾದರೂ. ನನಗೆ ತುಂಬ ಇಷ್ಟ ಇದೇನೆಂದರೆ ಬಾಕ್ಸು, ಪ್ಲಾಸ್ಟಿಕ್ ಬಾಕ್ಸು, ಅಂದರೆ ಬೇಳೆ ಅವೆಲ್ಲ ಹಾಕಿರ್ತೀವಲ್ಲ ಆ ಬಾಕ್ಸು ತೋರಿಸ್ತೀನಿ. ವಾಯ್ಸ್ ಇನ್ನೂ ಅಷ್ಟೊಂದು ಕ್ಲಿಯರಾಗಿ ಬರ್ತಿಲ್ಲ. ಇದು ತುಂಬಾ ಇಷ್ಟ ಆಯಿತು ಈ ಮಾಲಲ್ಲಿ. ನೋಡಿ ಆ ಶೋಕೇಸಲ್ಲಿ, ಟಿ ವಿ ಮೇಲೆ, ಫ್ರಿಜ್ ಮೇಲೆ, ಆ ಶೋಕೇಸ್ ಮೇಲೆಲ್ಲ ಇರ್ತೀವಲ್ಲ ಆ ಥರವು ಚೆನ್ನಾಗಿದ್ದು. ನೋಡಿ ಈ ಕಡೆ ವೈಟು ಬಾಕ್ಸ್ ಇದಾವಲ್ಲ, ಇವು ಇವು ತೊಗೊಂಡೆ ನಾನು, ಚೆನ್ನಾಗಿರುತ್ತೆ ಅಂತ ತೊಗೊಂಡ್ಬಿಟ್ಟು ನೋಡಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನಮ್ಮ ಮನೆಯವ್ರು ಬಂದಿರಲಿಲ್ಲ ವೀಡಿಯೋ ಮಾಡೋಕ್ಕೆ, ಅದಕ್ಕೆ ನಾನೇ ಮಾಡಿಕೊಂಡೆ. ಇವಾಗ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಬಿಟ್ಟು ನಾನು ಡ್ರೆಸ್ ಹಾಕ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅಂದರೆ ಅವ್ರು ಕಾಸ್ಟ್ಯೂಮ್ ಕೊಟ್ಟಿದ್ದರು, ಆ ಕಾಸ್ಟ್ಯೂಮನ್ನ ಹಾಕ್ಕೊಂಡ್ಬಿಟ್ಟು ಪ್ರಮೋಷನ್ ಮಾಡಿದ್ದು. ಮತ್ತು ಎಕ್ಸ್ಚೇಂಜ್ ಮಾಡಿಬಿಟ್ಟು ನಾನು ವೀಡಿಯೋಸ್ ಮಾಡ್ಕೊಂಡೆ. ನೋಡಿ, ಬಾಟಲ್ಸು ಪ್ರತಿಯೊಂದು ಸಿಗುತ್ತೆ, ಎಲ್ಲ ಥರದ ಐಟಮ್ಸು ಸಿಗುತ್ತೆ, ಪ್ಲಾಸ್ಟಿಕ್ಕು ಸ್ಟೀಲು ಎಲ್ಲ ತುಂಬ ಚೆನ್ನಾಗಿತ್ತು. ಎಮ್ ಜಿ ರೋಡಲ್ಲಿ, ಕೋಲಾರದಲ್ಲೇ ಎಮ್ ಜಿ ರೋಡಲ್ಲಿ. ನೋಡಿ, ಚಿಕ್ಕ ಮಕ್ಳಿಗೆ ಆಟ ಆಡೋ ಸಾಮಾನು ಆಗಿರ್ಬೋದು, ಡಾಲು ತುಂಬಾ ಚೆನ್ನಾಗಿದ್ವು. ನೋಡಿ, ದೊಡ್ಡ ದೊಡ್ಡ ಬಾಕ್ಸ್ಗಳು ಚೆನ್ನಾಗಿದ್ವು, ನನಗೆ ತುಂಬಾ ಇಷ್ಟ ಆಯಿತು. ಅದಕ್ಕೆ ನಾನು ನಾನ್ ಸ್ಟಿಕ್ಕು ಅವೆಲ್ಲ ಇದ್ವು, ನಾನು ಬಾಕ್ಸ್ ಮಾತ್ರ ತಗೊಂಡೆ, ಚೆನ್ನಾಗಿದೆ ಅಂತ. ನೋಡಿ, ಆ ಕಡೆ ಆಟ ಸಾಮಾನೆಲ್ಲ ಇದೆ ಮಕ್ಕಳಿಗೆ, ಒಂದೇ ಥರ ಸಿಗುತ್ತೆ ಎಲ್ಲದನ್ನು. ಇವಾಗ ಅದೆಲ್ಲ ತಗೊಂಡೆ. ನೋಡಿ, ಹತ್ರದಿಂದ ತೋರಿಸ್ತಿದ್ದೀನಿ ಬಾಕ್ಸ್ಗಳನ್ನ. ಇವಾಗೆಲ್ಲ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಎಮ್ ಜಿ ರೋಡಲ್ಲಿ ಎಲ್ಲ ಮುಗೀತು ಪ್ರಮೋಷನ್ ವೀಡಿಯೋಸ್ ಎಲ್ಲ. ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಹಾಗೆ ತರಕಾರಿ ತೊಗೊಂಡು ಹೋಗೋಣ ಅಂತ ತರಕಾರಿ ಬಂದ್ವಿ ಇಬ್ಬರು. ಅಲ್ಲೊಂದು ಸ್ವಲ್ಪ ಹೂವು ತೊಗೊಂಡು ತರಕಾರಿ ತೊಗೊಂಡ್ವಿ. ನಮ್ಮ ಮನೆಯವ್ರು ಬಾಳೆಹಣ್ಣು ತೊಗೊಳೋಣ ಅಂದರು. ಸರಿ ಅಂತಂದು ಬಾಳೆಹಣ್ಣು ತೊಗೊಳಕ್ಕೆ ಹೋದರು. ನಾನು ಮುಂದೆ ವೀಡಿಯೋಸ್ ಮಾಡ್ಕೊಂಡು ಮುಂದೆ ಬಂದೆ. ಮುಂದ್ಗಡೆ ಬರ್ತಾ ಅಲ್ಲಿ ಒಬ್ಬರು ಇದ್ದಾರೆ ಸಿಸ್ಟರು, ನಮ್ಮ ಸಿಸ್ಟರ್, ನಮ್ಮ ಸಬ್ಸ್ಕ್ರೈಬರ್ ಅವ್ರೂ. ಅದಕ್ಕೆ ಅವ್ರ ಹತ್ರನೇ ನಾನು ಯಾವಾಗಲೂ ತೊಗೊಳೋಣ ಅಂತ ಬರ್ತೀನಿ. ಗೊತ್ತೇ ಇದೆ ಇಲ್ಲಿ ಇದೆಲ್ಲಿ ಅಂತ ನೋಡೋ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಇವರೇ ಅವರು ನಮ್ಮ ಸಬ್ಸ್ಕ್ರೈಬರು. ಇವ್ರ ಹತ್ರನೇ ನಾನು ತೊಗೊತೀನಿ ಯಾವಾಗಲೂ. ಇವ್ರ ಹತ್ರ ತರಕಾರಿ ಎಲ್ಲ ತೊಗೊತಾ ಇದ್ದೀನಿ. ಅವ್ರು ಕೇಳ್ತಾ ಇದ್ದಾರೆ, ಅಕ್ಕ ಹೆಂಗಾಗ್ತಾಯಿದೆ ನಿಮ್ಮ ವೀಡಿಯೋಸ್ ಎಲ್ಲ ಅಂತ. ಪರವಾಗಿಲ್ಲ ಆಗ್ತಾಯಿದೆ ಅಂತಂದು ಹೇಳ್ತಾ ಇದ್ದೀನಿ. ಅಕ್ಕ ಫೋನ್ಪೇ ಮಾಡ್ತೀರಾ ಏನು ಮಾಡ್ತೀರಾ ಅಂದರೆ ಫೋನ್ಪೇನೇ ಮಾಡ್ತೀನಿ ಅಂತಂದು ಹೇಳಿದೆ. ಅವರು ಸ್ಕ್ಯಾನರ್ ಕೊಟ್ಟರು, ಫೋನ್ಪೇ ಆಯಿತು. ಇವಾಗ ತೊಗೊಂಬಿಟ್ಟು ಸೊಪ್ಪು ತಗೊಳೋಣ ಅಂತ ಬಂದೆ. ಇವರೇನು ಸಬ್ಸ್ಕ್ರೈಬರ್ ಅಲ್ಲ, ಅಂದರೆ ಸೊಪ್ಪು ಸೊಪ್ಪು ಸಪ್ರೇಟು ಅದು ಸಪ್ರೇಟು ತೊಗೊಂಡೆ. ಇಲ್ಲೊಬ್ಬರು ದೇವಸ್ಥಾನಕ್ಕಂತ ಸೊಪ್ಪು ತಗೊತಾ ಇದ್ರು. ನೋಡಿ, ಅವರು ಕವರ್ಗೆ ಹಾಕಿ ಕೊಡ್ತಾ ಇದ್ದಾರೆ. ಆ ಅಂಕಲ್ ಎತ್ಕೊಟ್ರು, ನಾನು ಅಂದರೆ ಸೈಡಿಗೆ ಇದ್ನಲ್ಲ ಎತ್ಕೊಟ್ರು, ಕವರ್ಗೆ ಹಾಕಿಟ್ಟಿದ್ನ. ನೋಡಿ, ಆ ಕಡೆ ಚೀಲ ಇದೆಯಲ್ಲ, ಅದು ಇಲ್ಲ ದೇವಸ್ಥಾನದಲ್ಲಂತೆ, ದೇವಸ್ಥಾನಕ್ಕೆ ಬೇಕಂತೆ ಆ ಸೊಪ್ಪೆಲ್ಲ, ಅದಕ್ಕೆ ಚೀಲಕ್ಕೆ ಹಾಕ್ಕೊಂಡಿದ್ದಾರೆ. ಸಾವಿರ ರೂಪಾಯಿ ಆಯ್ತಂತೆ. ಇವಾಗ ನೋಡಿ ಆಯಿತು, ಎಲ್ಲ ತೊಗೊಂಡ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಅವರೆಕಾಯಿ ತೊಗೊಂಡೆ, ಅವರೆಕಾಯಿನ ಮನೆಗೆ ಬಂದು ಬಿಡಿಸ್ತಾ ಇದ್ದೀನಿ. ನೋಡಿ, ಬಂದ ತಕ್ಷಣ ನಾಳೆ ಇದಕ್ಕೆ ಬೇಳೆ ಸಾಂಬಾರು ಮಾಡಿ ದೋಸೆ ಮಾಡೋಣ ಅಂತ ಅದರಿಂದ ಬಿಡಿಸಿ ನೆನೆಸಿ ಇಸ್ಕಬೇಕಲ್ಲ, ಅದಕ್ಕೆ ಬಂದುಬಿಟ್ಟು ಫಸ್ಟು ಅದನ್ನ ಬಿಡಿಸ್ತಾ ಇದ್ದೀನಿ. ಕಾಳುಗಳನ್ನೆಲ್ಲ ಕಾಳೆಲ್ಲ ಬಿಡಿಸ್ಬಿಟ್ಟು ಇಸ್ಕೋಣ ಅಂತ, ಅಂದರೆ ಒನ್ ಅವರ್ ಬಿಟ್ಟರೆ ಚೆನ್ನಾಗಿ ಇಸ್ಕ್ಬೋದಲ್ಲ, ಆದ್ದರಿಂದ ತುಂಬಾ ಚೆನ್ನಾಗಿ ಖುಷಿ ಅನ್ನಿಸ್ತು ಈ ಪ್ರಮೋಷನ್ ವೀಡಿಯೋ. ನನಗಿದೆ ಫಸ್ಟ್ ಟೈಮ್ ಬಂದಿತ್ತಲ್ಲ, ತುಂಬಾ ಖುಷಿ. ಸ್ವಲ್ಪ ಮಾಲಿಂದ ತಂದಿದ್ನಲ್ಲ ಐಟಮ್ಸ್ ಅವೆಲ್ಲ ಜೋಡಿಸ್ಬಿಟ್ಟು ಅವನ್ನೆಲ್ಲ ಎತ್ತಿಟ್ಟು ನಾನು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿತ್ತು, ಬಟ್ಟೆ ವಾಶ್ ಮಾಡಿಬಿಟ್ಟು ಪಾತ್ರೆ ತೊಳೆದು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದೆ. ನೋಡಿ, ಎಲ್ಲ ಬಿಡಿಸೋದಾಯಿತು. ಬಿಡಿಸೋದಾದಮೇಲೆ ಬಕೆಟ್ ಒಂದು ಚಿಕ್ಕ ಬಕೆಟಲ್ಲಿ ಹಾಕಿ ಇಟ್ಟಿದ್ದೀನಿ. ಅಂದರೆ ಚೆನ್ನಾಗಿ ನೆನೆಯಲಂತೆ. ಅಂದರೆ ಎಳೆಯದಿದು ನಾನು ತಗೊಳೋವಾಗ ಗೊತ್ತಾಗಿಲ್ಲ, ಮಾತಾಡ್ಕೊತ ತಗೊಂಡೆ. ಸ್ವಲ್ಪ ಬಲ್ತಿರಬೇಕಾಗಿತ್ತು, ಫುಲ್ ಎಳೆದಿದೆ ಇದು. ನೆನೆಸ್ಬಿಟ್ಟು ಇವಾಗ ಸಿಪ್ಪೆಲ್ಲ ಒಂದು ಕವರಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಹಸುಗಳಿದೆ, ಹಸುಗಳು ಕೊಡೋಣ ಅಂತ ಹೋಗ್ತಾ ಇದ್ದು ಗೇಟಿಂದ ಆಚೆ ಬಂದು ಹೋಗ್ತಾ ಇದ್ದರೆ ಅಲ್ಲಿ ನಮ್ಮ ಅಕ್ಕರೊಬ್ಬರು ಮಾತಾಡಿಸಿದ್ರು. ಅವರು ಅವರೆಕಾಯಿ ಸುಲಿತಾ ಇದ್ದರು. ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಸುಲಿದ್ಬಿಟ್ಟು ಹೊಟ್ಟೆ ಎತ್ಕೊಬಂದೆ, ನೀವು ಸುಲಿತಾ ಇದ್ರಿ ಅಂತ. ಅವರು ಅಂದರೆ ತುಂಬ ಕ್ಲೋಸು ಆಂಟಿ ಆ ಆಂಟಿ.
ನಾನು ಬೆಳಿಗ್ಗೆ ಬೆಳಿಗ್ಗೆ ಏನು ಮಾಡಿದೆ, ಇಡ್ಲಿ ಸಾಂಬಾರು ಮಾಡಿದ್ದೆ.
ನಾನು ಹೋಗ್ತಾ ಬರ್ತಾ ಮಾತಾಡಿಸ್ತಾ ಇರ್ತಾರೆ.
ಇವಾಗ ಅದೇ ಸಾಂಬಾರ್ಗೆ ಅನ್ನ ಮಾಡಿಟ್ಟೆ.
ಆದ್ದರಿಂದ ಅವ್ರ ಮನೆ ಮುಂದೆನೇ ಹೋಗ್ತೀನಲ್ವ, ಅವ್ರ ಗೇಟ್ ಹತ್ರ ನಿಂತ್ಕೊಂಡು ಮಾತಾಡಿಸ್ತಾರೆ.
ರಾಯನ್ ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು ಅವರೆಕಾಯಿ ಸುಲಿದೆ ಒಟ್ಟು ಹಾಕೋಗೋಣ ಅಂತ ಹಂಗೆ ತಗೊಂಬಂದೆ.
ಅಂದರೆ ತುಂಬ ಖುಷಿಯಾಗುತ್ತೆ ಇನ್ನು ಒಳ್ಳೆಯದನ್ನೇ ಬಯಸ್ತಾರಲ್ಲ ಅಂಥವ್ರನ್ನ ನೋಡಿದರೆ. ನೋಡಿ, ಅವರು ಇದಕ್ಕೇನು ಬೇಳೆ ಸಾಂಬಾರಿಗಂತ ಬಿಡಿಸ್ತಾ ಇದ್ದಾರೆ ಇಬ್ಬರು ಕೂತ್ಕೊಂಡ್ಬಿಟ್ಟು.
ನೀವು ಸುಲಿತಾ ಇದ್ರಲ್ಲ, ಅದಕ್ಕೆ ಹಿಂಗೆ ಬಂದೆ ನಾನು.
ಅಂದರೆ ಒಂದೂವರೆ ಕೆ ಜಿನೇ ಎರಡು ಕೆ ಜಿನೇ ತೊಗೊಂಡಿದ್ದಾರೆ ಅವರು. ನಂದು ಒಂದು ಕೆ ಜಿ ಎಲ್ಲ ಫಸ್ಟಾಗಿ ಆಗೋಯಿತು, ಎರಡು ಕೆ ಜಿ ಇರ್ಬೋದು ಅವ್ರದ್ದು.
ಐವತ್ತು ರೂಪಾಯಿ ಏನ ಕೆ ಜಿ? ಹ್ಞೂ, ಐವತ್ತು ರೂಪಾಯಿ.
ಏನೋ ಅಷ್ಟೊಂದು ಗೊತ್ತಾಗ್ತಾಯಿಲ್ಲ. ಅವರು ಹೇಳ್ತಾಯಿದ್ರು ಹೆಂಗೆ ಹೆಂಗೆ ನಡೀತಾ ಇದೆ ಅಂತ, ಪರವಾಗಿಲ್ಲ ಅಂತ. ಅಲ್ಲೊಬ್ಬರು ತೀರೋಗಿದ್ರು ಅಂಕಲ್ಲು, ಅವ್ರ ಬಗ್ಗೆ ಮಾತಾಡ್ಕೊತ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವು.
ಇಲ್ಲ, ನೈಟ್ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಹ್ಞೂ, ನೈಟು ಹೋಗೋದು, ಸಂಜೆನೂ ಇಲ್ಲ.
ಮಾಡಿಬಿಟ್ಟು ತುಂಬಾ ಬೇಜಾರಾಯಿತು. ಇನ್ನು ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗುವಾಗ ನೋಡಿದ್ದು, ಮತ್ತು ತೀರೋದ್ರಿಂದಲ್ಲ ತುಂಬ ಬೇಜಾರಾಯಿತು.
ಹ್ಞೂ, ಹತ್ತು ಕಾಲಿಗೆ ಹೋಗ್ತಾರೆ. ಹತ್ತು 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 ಗಂಟೆ ಹತ್ತು ನಿಮಿಷಕ್ಕೆ ಹೋಗ್ತಾರೆ.
ಈಗ ನಿಶಾಂತನ ರಾಯನ್ ಕರ್ಕೊಬರೋಣ ಅಂತ ಅಂಗನವಾಡಿ ಹತ್ರ ಬಂದೆ.
ಏಳು ಗಂಟೆ.
ನೋಡಿ, ಅಂಗನವಾಡಿಲಿ ಮೇಡಮು ಮತ್ತು ಹೆಲ್ಪರ್ ಇಬ್ಬರಿದ್ದರು. ಅಲ್ಲಿ ಕೂತ್ಕೊಂಡಿರೋರೇ ಹೆಲ್ ಮೇಡಮು, ಅವರು ಚೂಡಿದಾರ ಹಾಕಿದ್ರಲ್ಲ ಅವರು ಹೆಲ್ಪರು. ರಾಯನ್ಗೆ ನೋಡಿ, ರಾಯನ್ ನೆಗಡಿ ಆಗಿಬಿಟ್ಟಿದೆಯಲ್ಲ, ಮೂಗುರಿಸ್ತಾ ಇದ್ದಾರೆ ಮ್ಯಾಮು. ಇವಾಗ ಕರ್ಕೊಂಡು ಅವ್ನು ಹೋಗೋಣ ಹೋಗೋಣ ಅಂದು, ಸರಿ ಬಾ ಅಂತಂದು ಕರ್ಕೊಂಡು ಬರ್ತಾ ಇದ್ದೀನಿ. ಅಲ್ಲೊಬ್ಬ ಆಂಟಿ ಮಾತಾಡ್ತಿದ್ರು, ಮತ್ತು ಅವ್ರ ಹತ್ರ ಮಾತಾಡಿದ್ವಿ. ಮಾತಾಡಿಬಿಟ್ಟು ಬರ್ತಾ ಮತ್ತು ಅದೇ ಆಂಟಿ ಹತ್ರ ಬಂದ್ವಿ. ಅವ್ರದ್ದೆಲ್ಲ ಬಿಡಿಸೋದಾಗಿತ್ತು, ನಿಂತ್ಕೊಂಡಿದ್ರು. ನಾವು ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಇವಾಗ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.